ಸರ್ವ ರೈತರಲ್ಲಿ ವಿನಂತಿ, ಎಲ್ಲ ರೈತ ಬಾಂಧವರಲ್ಲಿ ನಾವು ಕೇಳಿಕೊಳ್ಳೋದೇನೆಂದರೆ, ಮಳೆಗಾಲ ಸಮೀಪಕ್ಕೆ ಬಂತು, ಇನ್ನು ಕೆಲವೇ ದಿನಗಳಲ್ಲಿ ಮಳೆ ಪ್ರಾರಂಭವಾಗುವ ಕಾಲ. ಹಾಗಾಗಿ ಎಲ್ಲ ರೈತ ಬಾಂಧವರು ತಮ್ಮ ತಮ್ಮ ಹೊಲಗದ್ದೆಗಳನ್ನು ಉಳುವುದು, ಆಮೇಲೆ ಹೊಲಗಳನ್ನೆಲ್ಲ ಹುಲ್ಲ ಕರಿಕೆಗಳನ್ನು ತೆಗೆಯುವುದು, ಈ ಒಂದು ಕೆಲಸದಲ್ಲಿ ನಮ್ಮ ರೈತರು ತಮ್ಮ ತಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡ್ಯಾರ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೈತರು ಏನು ಮಾಡಬೇಕು ಅಂತ ಕೇಳಿದರೆ, ಈ ಮುಂದಿನ ದಿನಮಾನಗಳಲ್ಲಿ ಅಂದರೆ ಜೂನ್ ತಿಂಗಳ ಒಳಗಡೆ ರೈತರು ತಮಗೆ ಬೇಕಾಗಿರುವಂಥ ಬೆಳೆಗಳನ್ನು ತಾವು ಬೆಳಿತೀರಿ, ಮುಂಗಾರು ಬೆಳೆಗಳನ್ನು ಬೆಳೆಯುವಂಥ ಸಮಯದ. ಹಾಗಾಗಿ ಎಲ್ಲ ರೈತ ಬಾಂಧವರು ಆಯುರ್ವೇದ ಬೆಳೆಗಳನ್ನು ಕೂಡ ತಮ್ಮ ಬೆಳೆಗಳ ಜೊತೆಗೆ ಒಂದಿಷ್ಟು ಆಯುರ್ವೇದ ಬೆಳೆಗಳನ್ನು ತಾವು ಬೆಳೀರಿ. ಆಯುರ್ವೇದ ಬೆಳೆಗಳನ್ನು ಬೆಳೆದು ಹೆಚ್ಚಿನ ಆದಾಯವನ್ನು ಕೂಡ ಪಡೀರಿ. ಅನೇಕ ಥರವಾಗಿರ್ತಕ್ಕಂಥ ಆಯುರ್ವೇದ ಬೆಳೆಗಳು ಅದಾವು. ಮೊಟ್ಟ ಮೊದಲಿಗೆ ಅಶ್ವಗಂಧ, ಶತಾವರಿ, ಮುಸುಲಿ, ಸರ್ಪಗಂಧ, ಹೀಗೆ ಅನೇಕ ವಿಧವಾಗಿರ್ತಕ್ಕಂಥ ಆಯುರ್ವೇದ ಬೆಳೆಗಳನ್ನು ನಾವೆಲ್ಲ ರೈತರಿಗೆ ಕೂಡ ಅದನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಅಶ್ವಗಂಧ ಮತ್ತು ಶತಾವರಿನ ಯಾರು ಬೆಳಿತೀರಿ ಅವರಿಗೆ ಒಪ್ಪಂದ ಅಂದರೆ ಅಗ್ರಿಮೆಂಟ್ ಕೂಡ ಮಾಡಿಕೊಡ್ತೇವೆ. ಅಗ್ರಿಮೆಂಟ್ ಜೊತೆಗೇ ನಾವು ಎಲ್ಲ ರೈತರಿಗೆ ಆ ಬೆಳೆಯನ್ನು ಕೊಡ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲ ರೈತ ಬಾಂಧವರು ಆ ಬೆಳೆಯನ್ನು ತಾವು ಕೂಡ ಬೆಳಿಬೋದು. ಬೆಳೆದು ಎಲ್ಲ ರೈತರು ಹೆಚ್ಚಿನ ಆದಾಯವನ್ನು ಪಡೀರಿ. ಯಾಕಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಜಗತ್ತು ಆಯುರ್ವೇದ ಕಡೆಗೆ ಬರಬೇಕಾಗ್ಯದ, ಆಯುರ್ವೇದವನ್ನು ನಾವು ಬೆಳಿಬೇಕಾಗ್ಯದ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೈತರು ಆಯುರ್ವೇದವನ್ನು ಬೆಳೀರಿ. ಆ ಬೆಳೆಯನ್ನು ಬೆಳೆದು ಹೆಚ್ಚಿನ ಒಂದು ಮಟ್ಟದಲ್ಲಿ ತಾವು ಆದಾಯವನ್ನು ಪಡಿಬೇಕಾಗಿ ತಮ್ಮೆಲ್ಲರಲ್ಲಿ ನಾವು ಕೇಳಿಕೊಳ್ತಾ ಇದ್ದೇವೆ. ಅದರಂತೆ ತಮ್ಮ ಹೊಲದ ಸುತ್ತಲೂ ಕೂಡ ತಾವು ಹೆಬ್ಬೇವು, ಮಹಾಗನಿ, ಇನ್ನೂ ಅನೇಕವಾಗಿರ್ತಕ್ಕಂಥ ಈ ಅರಣ್ಯ ಬೆಳೆಗಳನ್ನು ಕೂಡ ತಾವು ಬೆಳಿಬೋದು. ಅವು ಕೂಡ ನಮ್ಮಲ್ಲಿ ಸಸಿಗಳು ಸಿಗ್ತಾವೆ ಅಂತ ಹೇಳುತ್ತಾ ಎಲ್ಲ ರೈತರು ಬೆಳಿಬೇಕು. ಇದರ ಜೊತೆಗೆ ತಮ್ಮ ಹೊಲದಲ್ಲಿ ಎಲ್ಲರೂ ಕೂಡ ಒಂದು ಹಸುವನ್ನು ಕೂಡ ತಾವು ಸಾಕಬೇಕಾಗಿದೆ. ಅದರಿಂದ ಬರ್ತಕ್ಕಂಥ ಮೂತ್ರ ಆಗಿರ್ಬೋದು, ಸಗಣಿ ಆಗಿರ್ಬೋದು, ಇವು ಕೂಡ ನಮ್ಮ ಆಯುರ್ವೇದ ಬೆಳೆಗಳಿಗೆ ಅತಿ ಉತ್ತಮವಾಗಿರ್ತಕ್ಕಂಥ ಒಂದು ಸಾವಯವ ಗೊಬ್ಬರ ರೀತಿಯಲ್ಲಿ ಕೆಲಸವನ್ನು ಮಾಡುವಂಥ ಕೆಲಸವಾಗಿದೆ. ಆ ಒಂದು ರೀತಿಯಲ್ಲಿ ಎಲ್ಲ ರೈತರು ಶತಾವರಿ, ಅಶ್ವಗಂಧ, ಇನ್ನೂ ಅನೇಕ ವಿಧವಾಗಿರ್ತಕ್ಕಂಥ ಆಯುರ್ವೇದ ಬೆಳೆಗಳನ್ನು ಬೆಳೀರಿ, ತಮಗೆ ಹೆಚ್ಚಿನ ಆದಾಯವನ್ನು ಪಡೀರಿ. ತಮಗೆ ಬೇಕಾಗಿರುವಂಥ ಅಗ್ರಿಮೆಂಟನ್ನು ಮಾಡಿಕೊಡ್ತೇವೆ. ಕೋರ್ಟ್ ಅಪಡೇಟನ್ನು ಮಾಡಿಸಿಕೊಟ್ಟು ನಾವೇ ಕೊಟ್ಟಿರ್ತಕ್ಕಂಥ ಬೆಳೆಗಳನ್ನು ನಾವೇ ವಾಪಸ್ ತಗೊಳ್ಳುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಯಾರ ಮಾತಿಗೂ ಕಿವಿಯನ್ನು ಕೊಡದೆ ಆಯುರ್ವೇದ ಬೆಳೆಗಳನ್ನು ಬೆಳೀರಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು.